ಹಾ, ಮಾಡಿದೀವಲ್ಲ, ಈಗ ಮುಂದಕ್ಕೇನು? ನಾವು ನಿಮ್ಮ ಮೇಲೆ ಇಟ್ಟಿದ್ದೀವಿ.
ಈಗ ಅದೇ ಕನ್ಸರ್ನ್ಡ್ ಅಥಾರಿಟಿಗಳು
ಅದಕ್ಕೆ ನೀವು ಹೇಳಿ, ನಾವು ಹೋಗಲ್ಲ ಅವ್ರ ಹತ್ರ. ಅವ್ರು ಬಂದಿಲ್ಲ, ಬರ್ಲಿ. ಬ್ಯಾಂಕ್ ಮ್ಯಾನೇಜರ್ ಬಂದಿದ್ದಾರಾ? ನಮಸ್ಕಾರ. ಏನ್ ಸರ್ ಹೆಸರು? ಇನ್ನ ಎಲ್ಲ ಬಂದ್ರಪ್ಪ, ಸ್ವಲ್ಪ ಆ ಕಡೆ ಹೋಗೋಣ. ಅವ್ರು ಬಂದಿದ್ದಾರೆ ಬ್ಯಾಂಕಿಂದ.
Welcome to MK Music.
ಏ Anand, ಬನ್ನಿ.
Anand.
ಏ, ಅದಕ್ಕೆ ಮೈಕ್ ಹಾಕೊಡಪ್ಪ. ಕೊಡ್ರಪ್ಪ ಅದು ಮೈಕ್ ಏನಾದ್ರು ಮೈಕ್ ಇತ್ತಲ್ಲ ಅದು ಕೊಡಿ. ಅವರು ನೀವೇನಾಗಿದ್ದೀರಾ? ವೆರಿ ಗುಡ್, ವೆರಿ ಗುಡ್. ಪರವಾಗಿಲ್ಲ, ಸಾಕು ನಮ್ಗೆ ಇಷ್ಟೇ ಸಾಕು. ನಮಗೇನು ನಿಮ್ಮ SBIನ ಮ್ಯಾನೇಜಿಂಗ್ ಡೈರೆಕ್ಟರ್ ಬರೋದು ಬೇಕಾಗಿಲ್ಲ. ಬರುತ್ತೇನ್ರಪ್ಪ? ನಾವು ವಿಚಾರ ಒಂದೆರಡು ಹೇಳ್ಬಿಡ್ತೀನಿ ಆಮೇಲೆ, ಯಾಕಂದ್ರೆ ನಿಮ್ಗೆ ವಿಚಾರ ಗೊತ್ತಾಗಬೇಕಲ್ವಾ?
Welcome to MK Music World. The Bluetooth Live music
Mahesh ಎಲ್ಲಯ್ಯ? ಏ ವಿಜಯ್,
ನಾನು ಮುಂದೆ
ಬಂಧುಗಳೇ, ಹಲೋ ಹಲೋ ಹಲೋ, ಮೆಗಾಫೋನ್ ಅಂತ ತಗೊಬನ್ರಯ್ಯ ಅಂದ್ರೆ
Incoming
board check ಮಾಡು. ಹಲೋ ಹಲೋ, ಬರ್ತಾ ಇತ್ತಲ್ಲ ಆಗ್ಲೇ.
Welcome to MK Music World. The Bluetooth Live 8 music
ಬೇಡಪ್ಪ ಬೇಡ. ಬಂಧುಗಳೇ, ಎಲ್ಲ ಸ್ವಲ್ಪ ಶಾಂತವಾಗಿ ಕೇಳ್ಕೊಳ್ಳೋಣ.
Silence.
ಈಗ
ಒಂದು ನಿಮಿಷ ಇರಿ, ಒಂದು ನಿಮಿಷ. ಈ ಕಡೆ ಬನ್ನಿ, ಒಂದು ನಿಮಿಷ ಇರಿ.
ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾವು ಚಂದಾಪುರ ಆನೇಕಲ್ ರಸ್ತೆಯಲ್ಲಿರುವಂತಹ ಚಂದಾಪುರದ ಸೂರ್ಯನಗರ ಶಾಖೆಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆ ಮುಂದೆ ಇದ್ದೀವಿ.
ಅಕ್ಕ ನೀವು ಹೋಗಿ.
ಇವತ್ತು ಬ್ಯಾಂಕಿನ ಕಡೆಯಿಂದ ಕನ್ನಡದ ಕವಿಗಳು ಅಂತೆ ಅವರು, ಕನ್ನಡದಲ್ಲಿ ಬರವಣಿಗೆ ಮಾಡುವಂತವರು ವಿನಯ್ ಅಂತ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್, ಕನ್ನಡದಲ್ಲಿ ಅಂತಾರೆ ಸರ್ ಸಹಾಯಕ ವ್ಯವಸ್ಥಾಪಕ, ಸಹಾಯಕ ಪ್ರಧಾನ ವ್ಯವಸ್ಥಾಪಕರು, ಸಹಾಯಕ ಪ್ರಧಾನ ವ್ಯವಸ್ಥಾಪಕರು ಬಂದಿದ್ದಾರೆ.
ಪ್ರಧಾನ ವ್ಯವಸ್ಥಾಪಕ.
ಅವರು ಕನ್ನಡದಲ್ಲೂ ಬರವಣಿಗೆಯನ್ನು ಮಾಡೋದ್ರಿಂದ ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ಬಾನು ಮುಷ್ತಾಕ್ ಅನ್ನುವಂಥ ಕನ್ನಡದ ಹಿರಿಯ ಸಾಹಿತಿಗೆ ಇಂಗ್ಲೆಂಡಲ್ಲಿ ಬುಕರ್ ಪ್ರಶಸ್ತಿ ಬಂದಿದೆ. ಅವರು ಕನ್ನಡದಲ್ಲಿ ಬರೆದಿರ್ತ ಕಥೆಗಳಿಗೆ ಇಂಗ್ಲೀಷಲ್ಲಿ ದೀಪಾ ಬಸ್ತಿ ಅನ್ನೋರು ಟ್ರಾನ್ಸ್ಲೇಟ್ ಮಾಡಿರೋದಕ್ಕೆ ಇವತ್ತು ಬಹಳ ಹೆಸರುವಾಸಿಯಾದಂತಹ ಒಂದು ಏನು ಪ್ರಶಸ್ತಿ ಅದು ಬಂದಿದೆ. ಅದೇ ಸಂದರ್ಭದಲ್ಲಿ ಇವರು ಬ್ಯಾಂಕಿನ ಕಡೆಯಿಂದ ಇವತ್ತು ನಮ್ಮ ವಿಚಾರವನ್ನ ಕೇಳೋದಿಕ್ಕೆ ಅಥವಾ ನಮ್ಗೆ ಮಾಹಿತಿ ಕೊಡೋದಿಕ್ಕೆ ಕನ್ನಡದಲ್ಲೇ ಬರೆಯುವಂತಹ ಅಥವಾ ಕನ್ನಡ ಕವಿನೂ ನಾನು ಸಹ ಬರಿತೀನಿ ಅಂತ ಹೇಳಿದ್ದಾರೆ. ವಿನಯ್ ಅವರು ಬಂದಿದ್ದಾರೆ. ಈಗ ವಿನಯ್ ಅವರೇ, ಎರಡು ವಿಚಾರ ನಮ್ಮದು. ಒಂದು, ನಾವು ಇವತ್ತು ಕರ್ನಾಟಕದಲ್ಲಿ ಕನ್ನಡ ಬ್ಯಾಂಕ್ಗಳಲ್ಲಿ ಕರ್ನಾಟಕದ ಬ್ಯಾಂಕ್ಗಳಲ್ಲಿ ಕನ್ನಡ ಇರಬೇಕು ಅಂತ ನಾವು ಇವತ್ತು ಮಾಡಿದ ಹೋರಾಟ ಅಲ್ಲ ಇದು. 2020ರ ಆಗಸ್ಟು ಮತ್ತೆ ಸೆಪ್ಟೆಂಬರ್ ಅಲ್ಲಿ ನೀನಿದ್ದೇನಪ್ಪ ಜೀವನ್, ಆರೋಗ್ಯ ಸ್ವಾಮಿ ನೀವು ಇದ್ರಲ್ಲ, ಮಂಜುನಾಥ್ ಎಲ್ಲ ಎಲ್ಲಿದ್ದೀರಾ? ಇವರೆಲ್ಲ ಬೆಂಗಳೂರಲ್ಲಿ ಸುಮಾರು 10-15 ಕಡೆ ಅಲ್ವಾ, 10-15 ಇವನು ಎಲ್ಲಾ ಬ್ಯಾಂಕ್ಗಳಿಗೂ ಹೋಗಿ ಮೇಲಿನ ಮ್ಯಾನೇಜರ್ಗಳಿಗೆಲ್ಲ ಹೋಗಿ 5 ವರ್ಷಗಳ ಹಿಂದೆನೆ ನಮ್ಮೂರ ಬ್ಯಾಂಕ್ಗಳಲ್ಲಿ Kannada ಅಂತೇಳಿ ದಯವಿಟ್ಟು ಬೇರೆ ಯಾರಲ್ಲದೆ ಇದ್ರು ಮ್ಯಾನೇಜರ್, ಕನಿಷ್ಠ ಮ್ಯಾನೇಜರು ಕನ್ನಡ ಒಂದಷ್ಟು ಮಾತಾಡೋದು ಬರಲಿ. ಆಗ ಗ್ರಾಹಕರಿಗೆ ಯಾರು ಬರ್ತಾರೋ, ಅತಿ ಬಡವರಿಗೆ, ದುರ್ಬಲರಿಗೆ, ಬೇರೆ ಹಿಂದಿನೋ ಇಂಗ್ಲಿಷೋ ಬರದೇ ಇರುವಂತಹ ಸ್ಥಳೀಯ ಅಪ್ಪಟ ಕನ್ನಡಿಗರಿಗೆ ಒಂದಷ್ಟು ನ್ಯಾಯ ಸಿಗುತ್ತೆ. ಇಲ್ಲಾಂದ್ರೆ ಅವರಿಗೆ ಲೋನ್ ತಗೊಳ್ಳೋದಾಗ್ಲಿ, ಇನ್ಯಾವುದೋ ಸೇವೆ ಪಡೆಯೋದಾಗ್ಲಿ ಅವರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಸಿಗೋದಿಲ್ಲ. ಅದರಿಂದ ಸಾಮಾಜಿಕ ಅಸಮಾನತೆಗಳಾಗುತ್ತೆ, ಸಾಮಾಜಿಕ ಸಂಕ್ಷೋಭಗಳಾಗುತ್ತೆ, ಬೇರೆ ತರಹದ ಏನು ಅಸಮಾನತೆಗಳು ಮತ್ತೆ ತಪ್ಪುಗಳು ಮುಂದುವರಿಯುತ್ತೆ ಅಂತೇಳಿ ನಾವು 5 ವರ್ಷಗಳಿಂದನೇ ಮಾಡಿದ್ವಿ. ಇವತ್ತು ಮಾಡಿದ್ದಲ್ಲ. ಇವತ್ತೇನೋ ಇದೊಂದು ವಿಚಾರ ನಾವು ಮಹೇಶ್ ರೆಡ್ಡಿಗೆ ಏನೋ ಅಂದ್ಬಿಟ್ರು ಅಂತೇಳಿ ಬಂದಿದ್ದಲ್ಲ, ನಾವು ಅವತ್ತೇ ಮಾಡಿದ್ವಿ. ಸ್ವತಃ ನಾನು ನಿಮ್ಗೆ ತೀರ್ಥಹಳ್ಳಿ ಗೊತ್ತಿರ್ಬೋದು ನಿಮ್ಗೆ, ರಾಷ್ಟ್ರಕವಿ ಕುವೆಂಪು ಅವರ ಊರು, ಜ್ಞಾನಪೀಠ, ಇನ್ನೊಬ್ಬ ಜ್ಞಾನಪೀಠ ಪುರಸ್ಕೃತ ಅನಂತಮೂರ್ತಿ ಅವರವರು. 2022 ನವೆಂಬರ್ ಅಲ್ಲಿ ನಾವು ಇಡೀ ರಾಜ್ಯಾದ್ಯಂತ ನಾನು ನಮ್ಮದೇ ಒಂದು ಜನಚೈತನ್ಯ ವಾಹನದಲ್ಲಿ ಕನ್ನಡೋತ್ಸವ ಅಂತ ಮಾಡಿದ್ವಿ. ಕನ್ನಡೋತ್ಸವ ಅಂತ ಮಾಡಿದಾಗ ಆಗ್ಲೂ ಸಹ ಎಲ್ಲೆಲ್ಲಿ ಇಡೀ ರಾಜ್ಯದಲ್ಲಿ ಸಮಸ್ಯೆ ಇದೆ, ಮ್ಯಾನೇಜರ್ಗಳು ಸ್ಥಳೀಯ ಭಾಷೆ ಕಲಿತೇ ಇಲ್ಲ, ಕನ್ನಡ ಅಂದ್ರೂ ಉಪೇಕ್ಷೆ, ಅವರಿಗೆ ತಿರಸ್ಕಾರ. ಹಾಗಾಗಿ ಯಾರೋ ಒಬ್ಬರು ಇಂಗ್ಲಿಷೋ ಹಿಂದಿನೋ ಬರೋ ಮ್ಯಾನೇಜ್ ಮಾಡಬಲ್ಲಂತವ್ರು ಮಾತ್ರ ಇವತ್ತು ಬ್ಯಾಂಕ್ಗಳಲ್ಲಿ ವ್ಯವಹಾರ ಮಾಡುವಂತ ಸ್ಥಿತಿ ಇದೆ. ತೀರ್ಥಹಳ್ಳಿ ಅಂತ ತೀರ್ಥಹಳ್ಳಿಯಲ್ಲಿ ಕನ್ನಡಿಗರೇ ಕಟ್ಟಿದಂತ ಕೆನರಾ ಬ್ಯಾಂಕಿನಲ್ಲಿ ಅವರು ಕನ್ನಡ ಮಾತಾಡ್ತಾ ಇರ್ಲಿಲ್ಲ. ಅಲ್ಲಿ LC Sumitra ಅಂತ ಒಬ್ಬ ದೊಡ್ಡ ಲೇಖಕಿ, ನಿಮ್ಗೆ ಗೊತ್ತಿರ್ಬೋದು, ಅವರು ನಮಗೆ ತಿಳಿಸಿದ್ರು, ಅವರು ಬಂದ್ರು. ಅವತ್ತು ನಾವು ಹೋಗಿ 2022 ನವೆಂಬರ್ 5ನೇ ತಾರೀಕು 6ನೇ ತಾರೀಕು ತೀರ್ಥಹಳ್ಳಿಗೆ ಹೋಗಿ ಕೆನರಾ ಬ್ಯಾಂಕ್ ಅವ್ರನ್ನೂ ನಾವು ಇದೇ ತರ ಪ್ರತಿಭಟನೆ ಮಾಡಿ ಇಲ್ಲಿನ ಮ್ಯಾನೇಜರ್ನ ಬದಲಾಯಿಸಿ ಕನ್ನಡ ಬರೋರ್ನ ಹಾಕಿ ಇದು ಅವಮಾನ ಅಂತ ಅವತ್ತು ಹೇಳಿದ್ವಿ. ಈಗ ಅದಾದ ನಂತರ ನಾವು ನಮ್ಮ ಅನೇಕ ಹೋರಾಟಗಳಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟಗಳು ತೊಡ್ಕೊಂಡಿದ್ವಿ. ಭಾಷೆ ಬಗ್ಗೆ ನಮ್ಮದೇ ಆದಂತಹ ಒಂದು ರೀತಿಯಲ್ಲಿ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ವಿ. ನಿನ್ನೆ ಇವರು ಎಲ್ಲಿ ಮಹೇಶ್ ರೆಡ್ಡಿ ಇವರು ನಮ್ಮ ಪಕ್ಷದ ಆನೇಕಲ್ ತಾಲೂಕು ಘಟಕದ ಅಧ್ಯಕ್ಷರಾಗಿದ್ದವರು, ಈಗೇನೋ ಈಗ ಬೆಂಗಳೂರು ವಿಭಾಗದ ಉಪಾಧ್ಯಕ್ಷರಾಗಿದ್ದಾರೆ. ಒಳ್ಳೆ ಈ ಭಾಗದಲ್ಲಿ ತುಂಬಾ ಹೆಸರುವಾಸಿಯಾಗಿ ಕೆಲಸ ಮಾಡಿದ್ದಾರೆ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಬೇಕು ಅಂತ ಪೊಲೀಸರ ಮೇಲೆ ಸಾಕಷ್ಟು ಸುಳ್ಳು ಕೇಸುಗಳನ್ನು ಹಾಕಿದ್ದಾರೆ. ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ಇನ್ನೊಂದು ದಾಸಪ್ಪನ ಗಲ್ಗಂಟೆಗೆ ಎದುರ್ತೀವಾ ಅಂತೆಲ್ಲ ಅದ್ಕೊಂಡು ನಮ್ಮವರು ನೇರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಿನ್ನೆ ಸುಮಾರು 15 ಲಕ್ಷ ರೂಪಾಯಿ ಯಾವುದೋ ಒಂದು ಗಾಡಿ ತಗೊಳ್ಳೋದಿಕ್ಕೆ ಈ ಬ್ಯಾಂಕಲ್ಲಿ ಅಕೌಂಟ್ ಇದೆ, ಅದನ್ನ ಅಲ್ಲಿ ಟ್ರಾನ್ಸ್ಫರ್ ಮಾಡ್ಸೋದಕ್ಕೆ ಇಲ್ಲಿ RTGS ಏನೋ ಬರ್ಬೇಕಲ್ವಾ, ಅದಕ್ಕೆ ಮಾಡೋದಕ್ಕೆ ಇಲ್ಲಿ ಬಂದಾಗ 10:22 ಟೈಮಿಗೆ ಬಂದ್ರು ಕುರ್ಚಿಗಳಲ್ಲಿ ಯಾರು ಇಲ್ಲ. ಏನಪ್ಪ ಯಾರು ಇಲ್ಲ, ನಾವು ಈ ತರ ಅಕೌಂಟ್ ದುಡ್ಡು ತಗೋಬೇಕಿತ್ತು ಅಂತ ಅಲ್ಲಿ ಯಾರಿಗೋ ಪಿಯೋನ್ಗೆ ಹೇಳಿದ್ರೆ ಹೋಗಿ ಮ್ಯಾನೇಜರ್ ನೋಡಿ ಅಂತ ಹೇಳಿದ್ರೆ, ಮ್ಯಾನೇಜರ್ ಹೋಗಿ ಅಂತ ಹೇಳಿದ ತಕ್ಷಣ ಈ ತರ ಸ್ವಲ್ಪ ಬಾಯಿ ಜೋರು, ನನ್ನ ಹಾಗೇನೆ ಸ್ವಲ್ಪ ಸ್ವರ ಜೋರು, ಬಾಯಿ ಅಂದ್ರೆ ಸ್ವರ ಜಾಸ್ತಿ. ಅದಕ್ಕೆ ಮ್ಯಾನೇಜರ್ ಹತ್ರ ಮಾತಾಡಿದಾಗ ಆಕೆ ಏನೋ ಅಧಿಕ ಪ್ರಸಂಗಿತಂದ ಏನೋ ಮಾಡಿ ಕನ್ನಡದಲ್ಲಿ ಹೌದಾ ಕನಿಷ್ಠ ದೇಖ್ತಾವು ಅಂತ ಹೇಳಿದ್ರು ಅರ್ಥ ಆಗುತ್ತೆ. ಆಯ್ತಾಯ್ತು ನಾನು ಕರಿತೀನಿ ಅಂತ ಇನ್ನೊಬ್ರು ಯಾರೋ ಇಂಗ್ಲೀಷ್ ಕನ್ನಡ ಬರೋರ್ನ ಕರ್ಸ್ಕೊಂಡು ಇವ್ರು ಏನ್ ಹೇಳ್ತಾ ಇದಾರೆ ಅಂತ ಕೇಳಬೇಕು. ಈಗ ನಾನು ಆಗ್ಲೇ ಒಂದು ಉದಾಹರಣೆ ಕೊಟ್ಟೆ. ನಾನು ಇಲ್ಲಿ ಪಕ್ಕ ಹೊಸೂರ್ಗೆ ಹೋಗ್ತೀನಿ, ಹೊಸೂರಲ್ಲಿ ನನಗೆ ಕನ್ನಡನೂ ಸರಿ, ನನಗೆ ತಮಿಳ್ ಬರೋದಿಲ್ಲ, ಅಲ್ಲಿ ಮಾತಾಡೋದಕ್ಕೆ ಇಂಗ್ಲೀಷು ಬರೋದಿಲ್ಲ. ನಾನೇನ್ ಮಾಡ್ತೀನಿ, ತಮಿಳ್ ಬರೋಂತ ಇನ್ನೊಬ್ಬರನ್ನ ಹುಡುಕಾದ್ರೂ ಕರ್ಕೊಂಡೋಗಿ ಮ್ಯಾನೇಜರ್ ಹತ್ರ ಹೋಗಿ ನಾನು ಕೆಲಸ ಮಾಡ್ಕೊಳ್ತೀನಿ, ಅನಿವಾರ್ಯ ಬೇರೆ ರಾಜ್ಯಕ್ಕೆ ಹೋದಾಗ. ಆದ್ರೆ ನಮ್ಮದೇ ರಾಜ್ಯದಲ್ಲಿ ಇದ್ದಾಗ ನಾವು ಅದು ಮಾಡೋ ಅಗತ್ಯ ಇಲ್ಲ, ನಾವು ಮಾಡ್ಲೂಬಾರ್ದು, ಅದು ಅವಮಾನ. ಆದ್ರೆ ಹೊರಗಿನಿಂದ ಬಂದಿರೋರು ಏನ್ ಮಾಡ್ಬೇಕು, ಒಬ್ಬ ಟ್ರಾನ್ಸ್ಲೇಟರ್ನ ಇಟ್ಕೊಳ್ಬೇಕು, ಅಟ್ಲೀಸ್ಟ್ ಆ ಕ್ಷಣ ಮ್ಯಾನೇಜ್ ಮಾಡೋದಕ್ಕೆ ಇಟ್ಕೊಂಡು ಗೌರವದಿಂದ ಸಜ್ಜನಿಕೆಯಿಂದ ಏನಾಗಿದೆ ಅಂತ ಕೇಳ್ಕೊಂಡು ಅವ್ರಿಗೆ ಇವ್ರು ಇಂಗ್ಲೀಷಲ್ಲಿ ಹೇಳ್ತಾ ಅಥವಾ ಹಿಂದಿಲಿ ಹೇಳ್ತಾ ಅವ್ರು ಅದನ್ನ ಸ್ಥಳೀಯ ಭಾಷೆಗೆ ತರ್ಜುಮೆ ಮಾಡ್ಬೇಕು. ಇದು ಗೌರವಯುತವಾದ ನಡವಳಿಕೆ ಅಲ್ಲ, ಇದು ಜವಾಬ್ದಾರಿಯುತವಾದ ನಡವಳಿಕೆ. ಹಾಗೆ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ನಿನ್ನೆ ಆಗಿರೋ ಇಶ್ಯೂ ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡ್ರು ಅನ್ನೋ ತರಕ್ಕಾಗೋಗುತ್ತೆ ಅಲ್ವಾ? ಅವ್ರಷ್ಟು ಮಾಡಿದ್ರೆ ಇವ್ರು ಏ ಪರವಾಗಿಲ್ಲ ಮ್ಯಾನೇಜರು ನಮ್ಗೆ ಗೌರವ ಕೊಟ್ರು, ಅರ್ಥಿತ ಇಲ್ವಾ? ಅವರು ಏಕಾಏಕಿ I don't speak in Kannada, I don't speak in Kannada, what does it mean?
What does it mean? It's nothing but pure arrogance, ದುರಹಂಕಾರ ಅದು. ಹಾಗಾಗಿನೇ ನಾವು ಇವತ್ತು ಎರಡು ವಿಚಾರಗಳನ್ನ ಇಟ್ಕೊಂಡು ಇಲ್ಲಿ ಬಂದಿದ್ದೀವಿ. ಬೇರೆ ನಂದು ಇದೇ ಊರೇ, ಇಲ್ಲೇ ಹುಟ್ಟು ಬೆಳೆದಿದ್ದು ನಾನು. ಆನೇಕಲ್ ತಾಲೂಕ್ನವನು, ಚಂದಾಪುರ ಬೊಮ್ಮಸಂದ್ರದವನು. ಮತ್ತೆ ನಮ್ಮ ಪಕ್ಷದ ಮುಖಂಡರಿಗೆ ಹೀಗಾಗಿದೆ. ನಾನು ಬರದೇ ಇದ್ರೆ ನನಗೂ ಅವಮಾನ ವೈಯಕ್ತಿಕವಾಗಿ. ಅದಕ್ಕೆ ನಾವೊಂದಷ್ಟು ತಕ್ಷಣಕ್ಕೆ ಏನೋ ಒಂದು ಮಾಡ್ಕೊಂಡು ಒಂದು ಬಂದ್ವಿ. ಎರಡು ವಿಚಾರಗಳನ್ನ ನಾವು ಇವತ್ತು ನಿಮ್ಮ ಮುಂದೆ ಇಡ್ತಾ ಇರೋದು. ಒಂದು, ಅವರು ಇಲ್ಲಿ ಬಹುಶಃ ಇನ್ನೆಲ್ಲಿ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ವರ್ಗಾವಣೆ ಅಂತೂ ಆಗ್ಲೇಬೇಕು. ಆದ್ರೆ ಅವರ ಕಡೆಯಿಂದ ನೀವು ಬ್ಯಾಂಕಿನವರು ಅವರಿಗೆ ಸಾರ್ವಜನಿಕವಾಗಿ ಒಂದು ಕ್ಷಮಾಪಣೆ ಕೇಳಿಸ್ಬೇಕು. ಒಂದು ವಿಡಿಯೋ ಮಾಡಿಸಿ, ಹಿಂದಿಲೇ ಆಗಲಿ ಕನ್ನಡದಲ್ಲಿ ಆಗಲಿ, ಅಥವಾ ಹಿಂದಿನಲ್ಲಿ ಕನ್ನಡ ಬರ್ಕೊಂಡು, ಹೌದು ನಾನು ಕನ್ನಡಿಗರ ಏನು ಅವರ ಭಾವನೆಗಳಿಗೆ ಧಕ್ಕೆ ತಂದಿರೋದಕ್ಕೆ ನನಗೆ ವಿಷಾದವಿದೆ, ನಾನು ಆದಷ್ಟು ಬೇಗ ಕರ್ನಾಟಕದಲ್ಲೇ ಕೆಲಸ ಮಾಡೋಗಿದ್ರೆ ಆದಷ್ಟು ಬೇಗ ಕನ್ನಡ ಕಲಿತೀನಿ, ಇಲ್ಲ ಅಂದ್ರೆ ನಾನು ಕನ್ನಡ ಕಲಿಯೋದಕ್ಕೆ ಪ್ರಯತ್ನ ಏನೋ ಒಂದು, ಇಲ್ಲ ನಾನು ಕನ್ನಡ ನನಗೆ ಬೇಕಾಗಿಲ್ಲ, ನನಗೆ ಇಲ್ಲಿ ಕನ್ನಡ ಕಲಿಯೋಕೆ ಕಷ್ಟ ಇದೆ, ನಾನು ನಮ್ಮೂರಿಗೆ ಹೋಗ್ತೀನಿ, ಅದು ಹೇಳ್ತಾರೋ ಬಿಡ್ತಾರೋ ಅದು ಬೇರೆ. ಆದರೆ ಕನ್ನಡಿಗರ ಭಾವನೆಗಳಿಗೆ ನಾನು ಧಕ್ಕೆ ಮಾಡಿದ್ದೀನಿ, ನಾನು ಇಲ್ಲಿನ ಬ್ಯಾಂಕ್ನ ವ್ಯವಸ್ಥಾಪಕಿಯಾಗಿ ಕನ್ನಡ ಕಲಿಬೇಕಾಗಿತ್ತು, ಕಲ್ತಿಲ್ಲ ಅಂದ್ರೂ ಕನ್ನಡದಲ್ಲಿ ಮಾತಾಡುವಂಥ ನಂಗೆ ಟ್ರಾನ್ಸ್ಲೇಟ್ ಮಾಡುವಂಥ ಒಬ್ಬನ ಜೊತೆಗೆ ಇಟ್ಕೊಂಡು ನಾನು ಆ ಸಮಸ್ಯೆನ ಬಗೆಹರಿಸಿ ಮತ್ತೆ ಕನ್ನಡನೇ ಬಂದಿರುವಂಥ ಗ್ರಾಹಕರಿಗೆ ಒಳ್ಳೆಯ ಸೇವೆ ಸಿಗುವ ಹಾಗೆ ಮಾಡಬೇಕಾಗಿದ್ದು ನನ್ನ ಕರ್ತವ್ಯ. ಆ ಕರ್ತವ್ಯದಲ್ಲಿ ನಾನು ವಿಫಲನಾಗಿದ್ದೀನಿ, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಇಷ್ಟೊಂದು ಆಗ್ಬೇಕು ಒಂದನೇದು. ಎರಡನೇದು, ಈ ಕೂಡಲೇ ಅವ್ರು ಇಲ್ಲಿಂದ ಟ್ರಾನ್ಸ್ಫರ್ ಆಗಬೇಕು. ಇದೊಬ್ರಲ್ಲ, ಯಾರೊಬ್ರು ವಿಜಯ್ ಕುಮಾರ್ ಇದಾರೇನಪ್ಪ ಅವ್ರ ಪತ್ರಕರ್ತರು, ಇಲ್ಲೇ ಸ್ಥಳೀಯ ಒಬ್ರು ಪತ್ರಕರ್ತರು ನಾನು ಹಾಕಿದ ಫೇಸ್ಬುಕ್ ಪೋಸ್ಟಲ್ಲಿ ಹಾಕಿದ್ದಾರೆ. ಯಾಕಂದ್ರೆ ಅವರು ಇಲ್ಲಿನವ್ರೇನೆ, ಇದೇ ಬಂಸ ಚಂದಾಪುರದವರು, ಹಳೆ ಚಂದಾಪುರನ ಯಾವೂರು?
ಇದು ಹಳೆ ಚಂದಾಪುರ.
ನೀವು ಹಾಕಿರೋದಾ? ನೀವು ಹಾಕಿರೋದು ಯಾರು ಹಾಕಿರೋದು?
ಹೌದು,
ಅಲ್ಲಲ್ಲ, ವಿಜಯ್ ಕುಮಾರ್ ಹಾಕಿರೋದು.
ವಿಜಯ್ ಕುಮಾರ್ ಹಾಕಿರೋದು. ಏನ್ ಹಾಕಿದ್ದಾರೆ?
ಸ್ನೇಹಿತರು
ಈ ಬ್ಯಾಂಕಿನ ಕಸ್ಟಮರ್ ಅವರು, ಗ್ರಾಹಕರು. ಅವ್ರು ಬಂದಾಗ್ಲೂ ಇಲ್ಲಿ ಕನ್ನಡ ಬರದೆ ಇದೇ ತರೀಕೆ ಅವರು ಮ್ಯಾನೇಜರ್ ನಡ್ಕೊಂಡಿರೋದನ್ನ ಅವ್ರು ಹೇಳಿದ್ದಾರೆ.
CR Vijay Kumar.
ಕೇವಲ ಯಾರೋ ಮಹೇಶ್ ರೆಡ್ಡಿನೋ ನಾವ್ಯಾರೋ ಹೇಳಿರೋದಲ್ಲ, ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಅನ್ನೋದಕ್ಕೆ ನಾನು ಪ್ರಾಸಂಗಿಕವಾಗಿ ಪ್ರಾತಿನಿಧಿಕವಾಗಿ ವಿಜಯ್ ಕುಮಾರ್ ಅವರ ಹೆಸರು ತಗೊಂಡಿದ್ದು. ಹಾಗಾಗಿ ಇಲ್ಲಿ ಕನ್ನಡ ಬರುವಂತವ್ರನ್ನೇ ನೀವು ಆಗ್ಬೇಕು, ಇಡೀ ಕರ್ನಾಟಕದಲ್ಲಿ ಇದಾಗಬೇಕು, ಎಲ್ಲ ಇಲ್ಲ ಅಲ್ಲೆಲ್ಲ ಎಲ್ಲಾ ಕಡೆನೂ. ಇದರಿಂದ ನಿಮ್ಮ ಬ್ಯಾಂಕಿನ ಏನು ಮೌಲ್ಯವೂ ಬೆಳೆಯುತ್ತೆ, ಬ್ಯಾಂಕಿಗೆ ಬರುವಂತ ಗ್ರಾಹಕರು ಜಾಸ್ತಿ ಆಗ್ತಾರೆ, ಬ್ಯಾಂಕಿನ ಆಸ್ತಿ ಪಾಸ್ತಿ ಸಂಪತ್ತನ್ನು ವೃದ್ಧಿ ಆಗುತ್ತೆ ಮತ್ತು ಸ್ಥಳೀಯ ಭಾಷೆಯನ್ನ ಗೌರವಿಸಿದಂತಹ ಒಂದು ಸಂವೇದನೆ ರೂಪಿಸಿಕೊಂಡದ್ದು ಆಗುತ್ತೆ. ಈಗ ಇಷ್ಟು ನಮ್ಮ ಇರುವಂತ ವಿಚಾರಗಳು. ನೀವೇನ್ ಮಾಡ್ತೀರಾ ನಿಮ್ ಕಡೆಯಿಂದ ತಿಳಿಸಿ. Thank you.
ಬ್ಯಾಂಕಿನ ಪರವಾಗಿ
ಹಾ,
ಎಲ್ರಿಗೂ ಧನ್ಯವಾದ. ರವಿ ರೆಡ್ಡಿ ಅವ್ರನ್ನ ನಾವು ಬಹಳ ಗೌರವಿಸ್ತೀವಿ. ವೈಯಕ್ತಿಕವಾಗಿ ನಾನು ಅವರಿಗೆ ಪರಿಚಯ ಇಲ್ಲ, ಬಟ್ ಅವರು ನನಗೆ ತುಂಬ ಚೆನ್ನಾಗಿ ಪರಿಚಯ ಇದ್ದಾರೆ. ಅವರು ಎತ್ತಿರ್ತಕ್ಕಂಥ, ಆಮೇಲೆ ಇಷ್ಟೊತ್ತು ಏನು ಮಾತಾಡಿದ್ರು ಎಲ್ಲದಕ್ಕೂ ಸೂಕ್ತವಾಗಿ, ಅಲ್ಲಿ ಯಾವುದು ನಾವು ಇಲ್ಲ ಅಂತ ಹೇಳ್ತಕ್ಕಂಥದ್ದು ಅಥವಾ ನಾವು ಸಮರ್ಥನೆ ಮಾಡ್ಕೊಳ್ತಕ್ಕಂಥ ವಿಚಾರ ಇಲ್ಲವೇ ಇಲ್ಲ. ಮೊಟ್ಟ ಮೊದಲನೇದಾಗಿ ನಿನ್ನೆ ಈ ವಿಚಾರ ನಮ್ಮ ಗಮನಕ್ಕೆ ಬರ್ತಿದ್ದಾಗೆ ನಾವು ಇದನ್ನ ತುಂಬ ಗಂಭೀರವಾಗಿ ಇದನ್ನ ಪರಿಗಣಿಸಿದ್ದೀವಿ. ಆಮೇಲೆ ಬ್ಯಾಂಕಿನ ಸರ್ವಿಸ್ ಬಗ್ಗೆ ನಾವು ಯಾವುದೇ ಥರ ಒಂದು ಕಾಂಪ್ರಮೈಸ್ ಮಾಡ್ಕೊಳ್ತಕ್ಕಂಥ ಸ್ಥಿತಿನಲ್ಲಿ ನಾವಿಲ್ಲ. ನಮ್ಮ ನಾಡು ಮತ್ತು ನಮ್ಮ ನುಡಿ, ನಮ್ಮ ಜಲ ಇದ್ರ ರಕ್ಷಣೆಗೆ ನಾವು ಕೂಡ ಮೊಟ್ಟ ಮೊದಲನೇದಾಗಿ ನಾವು ನಾಗರಿಕರು, ಆಮೇಲೆ ನಾವು ಬ್ಯಾಂಕರ್ಸ್. ಹಾಗಾಗಿ ನಮ್ಮ ಕಸ್ಟಮರ್ಸ್ಗಳಿಗೆ, ನಮ್ಮ ಗ್ರಾಹಕರಿಗೆ ಏನಾದ್ರು ತೊಂದರೆ ಆಯಿತು ಅಂತಂದರೆ ಅದನ್ನು ನಾವು ಸುಲಭವಾಗಿ ಗಮನಿಸ್ತಕ್ಕಂಥ ಸ್ಥಿತಿನಲ್ಲಿ ಇಲ್ಲ. ಹಾಗಾಗಿ ನಿನ್ನೆ ಈ ವಿಚಾರ, ಇವ್ರದ್ದು ವಿಡಿಯೋ ಮಾಡ್ತಕ್ಕಂಥ ವಿಚಾರ ನಮ್ಮ ಗಮನಕ್ಕೆ ಬರ್ತಾ ಇದ್ದಾಗೆ ತುಂಬ ಗಂಭೀರವಾಗಿ ಪರಿಗಣಿಸಿದ್ದೀವಿ. ನಮ್ಮ LHO ಒಂದು ಸೆಂಟ್ ಮಾರ್ಕ್ಸ್ ರೋಡ್ನಲ್ಲಿ ನಮ್ಮ ಪ್ರಾದೇಶಿಕ ಹೆಡ್ ಆಫೀಸ್ ಇದೆ, ಅಲ್ಲಿಗೆ ಮತ್ತೆ ಕಾರ್ಪೊರೇಟ್ ಸೆಂಟರ್ ಮುಂಬೈ ಎರಡೂ ಕಡೆಗೆ ಈ ವಿಚಾರಗಳನ್ನ ನಾವು ತಿಳಿಸಿದ್ದೀವಿ. ಅಲ್ಲಿಂದ ಕೂಡ ಅವ್ರಿಗೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ. ರಾತ್ರೋರಾತ್ರಿ ಅವ್ರನ್ನ ಇಲ್ಲಿಂದ ನಾವು ಟ್ರಾನ್ಸ್ಫರ್ ಮಾಡಿದ್ವಿ. ಮೊಟ್ಟ ಮೊದಲನೇದಾಗಿ ನೀವೇನು ಕೇಳಿದ್ರಿ ಅದನ್ನು ನಾವು ಟ್ರಾನ್ಸ್ಫರ್ ಮಾಡಿದ್ವಿ
Very good, very good, very good. ಕರ್ನಾಟಕಕ್ಕೆ ಹೊರಗಾಗುವ ಸಾಧ್ಯ ಆದ್ರೆ ಮಾಡಿ, ಇಲ್ಲಾಂದ್ರೆ ಅವರಿಗೆ ಎಕ್ಸಿಕ್ಯೂಟ್ ಈ ತರದ ಸಂಪರ್ಕ ಇಲ್ಲದಂತ ಕೆಲಸಕ್ಕೆ ಟ್ರಾನ್ಸ್ಫರ್ ಮಾಡಿ.
ಒಂದನೇದು. ಎರಡನೇದಾಗಿ ಇಲ್ಲ, ಎರಡನೇದಾಗಿ ಅವ್ರ ಜಾಗಕ್ಕೆ ಈಗ ಗಿರೀಶ್ ಅಂತ ತಾತ್ಕಾಲಿಕವಾಗಿ ಕನ್ನಡದವ್ರನ್ನೇ ಒಬ್ಬರನ್ನ ಪೋಸ್ಟ್ ಮಾಡಿದ್ವಿ.
Very good, very good, very good, very good.
ಎರಡು ವಿಚಾರ. ಆಮೇಲೆ ಇಂಥ ನಡವಳಿಕೆಗಳನ್ನ ನಾವು ಶೂನ್ಯ ಸಹಿಷ್ಣುತೆ ಅಂತ ಕರಿತೀವಿ, ಝೀರೋ ಟಾಲರೆನ್ಸ್.
Very good.
ಈ ಥರದೊಂದು ನಡವಳಿಕೆಗಳನ್ನ ನಾವು ಯಾವುದೇ ಕಾರಣಕ್ಕೆ ನಾವು ಅಕ್ಸೆಪ್ಟ್ ಮಾಡೋದಿಲ್ಲ. ಹೀಗಾಗಿನೇ ನಾವು ಒಂದು ಸ್ಟ್ರಾಂಗ್ ಮೆಸೇಜ್ನ ನಮ್ಮ ಸಿಬ್ಬಂದಿಗಳಿಗೆ ಮತ್ತೆ ನಮ್ಮ ಅಧಿಕಾರಿ ವರ್ಗದವ್ರಿಗೂ ಕೂಡ ಇದನ್ನ ಕಳಿಸ್ಕೊಟ್ಟಿದ್ವಿ.
Very good.
ಈ ಥರದ್ದು ಯಾವುದೇ ಕಾರಣಕ್ಕೆ ಈಗ ಮೊಟ್ಟ ಮೊದಲನೇದಾಗಿ ಅವ್ರ ಮೇಲೆ ಏನು ಕಾನೂನಾತ್ಮಕವಾದ ಅಂದರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಿ ಏನು ಕ್ರಮ ತಗೋಬೋದು ಅದನ್ನು ನಾವು ತಗೊಳ್ಳೋದಕ್ಕೆ ನಾವು ಬಾಧ್ಯರಾಗಿದ್ದೀವಿ. ಅದನ್ನು ನಾವು ಮಾಡೇ ಮಾಡ್ತೀವಿ. ಯಾಕೆಂದ್ರೆ ಮುಂದಕ್ಕೂ ಈ ಥರದ್ದು ಎಲ್ಲೂ ರಿಪೀಟ್ ಆಗಬಾರ್ದು ಅಂತಕ್ಕಂಥದ್ದು ಒಂದು, ಅದು ವೈಯಕ್ತಿಕವಾಗಿ ಅವ್ರ ಲೆವೆಲ್ನಲ್ಲಿ. ಎರಡನೇದಾಗಿ ನಮ್ಮ ಬ್ಯಾಂಕಿನಿಂದ ಯಾವುದೇ ಗ್ರಾಹಕರ ಮುಂದೆನೂ ಈ ಥರದ ನಡವಳಿಕೆಗಳು ಕನ್ನಡ ಬರೋದು ಬರದೇ ಇರತಕ್ಕಂಥದ್ದು, ಯಾಕೆಂದರೆ ಆಲ್ ಓವರ್ ಇಂಡಿಯಾ ರಿಕ್ರೂಟ್ಮೆಂಟ್ ಆಗಿರುತ್ತೆ, ಒಬ್ಬೊಬ್ರು ಒಂದೊಂದು ಕಡೆ ಟ್ರಾನ್ಸ್ಫರ್ ಆಗಿ ಬಂದಿರ್ತಾರೆ, ಅದನ್ನ ನಾವು ಒಪ್ಕೋಬೇಕಾದಂಥ ವಾಸ್ತವ ಸ್ಥಿತಿ. ಇಂಥ ಪರಿಸ್ಥಿತಿನಲ್ಲಿ ಕನ್ನಡ ಬಂದಿಲ್ಲ ಅಂದರೆ ರವಿ ರೆಡ್ಡಿ ಅವರು ಹೇಳ್ದಂಗೆ ಸಿಬ್ಬಂದಿಗಳಲ್ಲಿ ಕನ್ನಡ ಮಾತಾಡೋರು ಬೇಕಾದಷ್ಟು ಜನ ಇರ್ತಾರೆ. ಯಾರು ಗ್ರಾಹಕರಿಗೆ ಕನ್ನಡ ಬರ್ತಿಲ್ಲ ಅಂದರೆ ನಾವು ನಮ್ಮ ಸಿಬ್ಬಂದಿಯವ್ರ ಸಹಾಯ ತಗೊಂಡು ಅಥವಾ ಬೇರೆ ಗ್ರಾಹಕರ ಸಹಾಯ ತಗೊಂಡು ಅವ್ರಿಗೆ ಅದನ್ನ ತಿಳಿಸ್ಕೊಡ್ತಕ್ಕಂಥದ್ದು.
Exact.
ನಾವಿರ್ತಕ್ಕಂಥದ್ದು ಸೇವಾ ಕ್ಷೇತ್ರ, ಸರ್ವಿಸ್ ಸೆಕ್ಟರ್ಲಿ ಇರೋರು ನಾವು ಅದನ್ನ ಆ ಥರ ಮಾಡೋಕ್ಕಲ್ಲ, ನಾನು ಕನ್ನಡ ಮಾತಾಡೋಣ. ಸೊ ಹಾಗಾಗಿ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ಅವ್ರ ಮೇಲೆ ತಗೊಳ್ಳೋದಕ್ಕೆ ನಾವು ಬದ್ಧವಾಗಿದ್ದೀವಿ. ಹಾಗಾಗಿ ಅದ್ರ ಬಗ್ಗೆ ಯಾರು ಚಿಂತೆ ಮಾಡೋದು ಬೇಡ. ಇನ್ನೊಂದು ಸ್ಟ್ರಾಂಗ್ ಮೆಸೇಜ್ನ ನಾವು ನಮ್ಮ ಸಿಬ್ಬಂದಿಗಳಿಗೆ ಮತ್ತು ನಮ್ಮ ಅಧಿಕಾರಿ ವರ್ಗದವ್ರಿಗೆ ನಾವು ಕಳಿಸ್ಕೊಡ್ತೀವಿ. ಆಯ್ತಾ? ಅಂದರೆ ಯಾವುದು ಈ ಥರದ ನಡವಳಿಕೆಗಳು ಬೇರೆ ಯಾವುದೇ ಬ್ರಾಂಚ್ನಾಗಲಿ ಯಾವುದೇ ಶಾಖೆನಾಗಲಿ ಆಗಬಾರ್ದು. ಸೊ ಹಾಗಾಗಿ ಇದನ್ನ ಹೆಚ್ಚು ಮುಂದುವರ್ಸೋದು ಬೇಡ ಅಂತ ನಾನು ಭಾವಿಸ್ತೀನಿ. ಕನ್ನಡಕ್ಕಾಗಲಿ ಅಥವಾ ಕನ್ನಡದ ಅಸ್ಮಿತೆಗಾಗಲಿ ಧಕ್ಕೆ ಬರ್ತಕ್ಕಂಥ ವಿಚಾರದಲ್ಲಿ ಬ್ಯಾಂಕ್ ಇದನ್ನ ಸಹಿಸೋದಿಲ್ಲ ಯಾವುದೇ ಕಾರಣಕ್ಕೆ. ನಾವು ಕೂಡ ಎಲ್ಲ ಕನ್ನಡಿಗರೇ ಇದ್ದೀವಿ. ಆಯ್ತಾ? ಮುಕ್ಕಾಲ್ ಭಾಗ ಎಲ್ಲೋ ಒಂದು ಈ ಥರದ ಸ್ಟ್ರೇ ಇನ್ಸಿಡೆಂಟ್ ಆಯಿತು ಅಂತ ಇದು ಬ್ಯಾಂಕಿನ ವಿರುದ್ಧವಾಗಿ ಯಾವುದು ದಯವಿಟ್ಟು ಪರಿಗಣಿಸಬಾರ್ದು ಅಂತ ನಾನು ಎಲ್ಲರ ಪರವಾಗಿ ಕೋರ್ತೀನಿ. Thank you.
Vinay ಅವರು ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ನಾನು ಅವ್ರಿಗೆ ಇನ್ನೊಂದು ವಿಚಾರ ಹೇಳಬೇಕು. ಬೇರೆ ಎಲ್ಲಾ ಬ್ಯಾಂಕ್ಗಳಿಗಿಂತ ನಮ್ಮ ದೇಶವಾಸಿಗಳಿಗೆ, ಭಾರತದ ನಾಗರಿಕರಿಗೆ ಯಾವ ಬ್ಯಾಂಕಿನ ಮೇಲೆ ಜಾಸ್ತಿ ಗೌರವ, ನಂಬಿಕೆ ಅಥವಾ ಒಂದೇನೋ ಒಂದು ಪ್ರೀತಿ.